ಸೊ ಬಾಟ್ನಿನಲ್ಲಿ ಒಳ್ಳೆ ಮಾರ್ಕ್ಸ್ ತಗೋಬೇಕು ಅಂದರೆ ಏನು ಮಾಡಬೇಕು ಹಾಗಾದರೆ ಎನ್ ಆರ್ ಟಿ ಟೆಕ್ಸ್ಟ್ ಬುಕ್ ಲೈನ್ ಟು ಲೈನ್ ವರ್ಡ್ ಟು ವರ್ಡ್ ದೇ ಹ್ಯಾವ್ ಟು ಸ್ಟಡಿ ನೆಕ್ಸ್ಟ್ ಡ್ಯೂರಿಂಗ್ ಪ್ರಿಪರೇಷನು ಕಾನ್ಸೆಪ್ಷಲ್ ಕ್ಲಾರಿಟಿ ಈಸ್ ವೆರಿ ಇಂಪಾರ್ಟೆಂಟ್ ನಿಮ್ಮ ಸಬ್ಜೆಕ್ಟ್ ಅಂದರೆ ಬಾಟ್ನಿನಲ್ಲಿ ಒಳ್ಳೆ ಮಾರ್ಕ್ಸ್ ಬರಬೇಕು ಅಂತಂದರೆ ದೆ ನೀಡ್ ಟು ಗೋ ಥ್ರೂ ದ ಫ್ರೀಕ್ವೆಂಟ್ ರಿವಿಷನ್ಸ್ ದೆನ್ ಓನ್ಲಿ ದೇ ಕೆನ್ ಈಸಿಲಿ ರಿಮೆಂಬರ್ ದ ಕಂಟೆಂಟ್ ದಟ್ ಈಸ್ ವೆರಿ ಎಸೆನ್ಷಿಯಲ್ ಸ್ನೇಹಿತರೆ ನಮಸ್ಕಾರ ಗೌರಿ ಶಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಗುರುಕೂಲ್ ನಿಮಗೆಲ್ಲ ಆತ್ಮೀಯ ಸ್ವಾಗತ ನಾನು ಗೌರಿ ಶಕ್ಕಿ ಗುರುಕೂಲ್ನಲ್ಲಿ ನಾವು ಮಾತಾಡ್ತಾ ಇದ್ದೀವಿ ನೀಟ್ ಅನ್ನೋ ಮಹಾಪರೀಕ್ಷೆ ಬಗ್ಗೆ ಸೊ ನಿಮಗೆಲ್ಲ ಗೊತ್ತಿರುತ್ತೆ ವೈದ್ಯರಾಗ ಬಯಸುವ ಲಕ್ಷಾಂತರ ಜನ ವಿದ್ಯಾರ್ಥಿಗಳು ಭಾರತಾದ್ಯಂತ ಸುಮಾರು ಇಪ್ಪತ್ತೈದು ಲಕ್ಷ ವಿದ್ಯಾರ್ಥಿಗಳು ಈ ಎಕ್ಸಾಮನ್ನು ತೆಗೆದುಕೊಳ್ತಾರೆ ಸುಮಾರು ಒಂದು ಕಾಲು ಲಕ್ಷ ಈ ಥರ ಸೀಟ್ಗಳಿರ್ತವೆ ಹೀಗಾಗಿ ಪ್ರತಿಯೊಬ್ಬರಿಗೂ ಕೂಡ ಇದು ಒಂದು ಮಹಾಪರೀಕ್ಷೆನೇ ಆದರೆ ಮಹಾಪರೀಕ್ಷೆನ ಒಲಿಸಿಕೊಳ್ಳೋದು ಅದನ್ನು ಕ್ರ್ಯಾಕ್ ಮಾಡೋ ನಿಟ್ಟಿನಲ್ಲಿ ಒಂದಷ್ಟು ಟಿಪ್ಸ್ ಕೊಡೋ ನಿಟ್ಟಿನಲ್ಲಿ ಒಂದಷ್ಟು ಮಾಹಿತಿ ಕೊಡೋ ನಿಟ್ಟಿನಲ್ಲಿ ಈ ಒಂದು ಸರಣಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ಎ ಸಿ ಎಸ್ ಈ ಒಂದು ನೀಟ್ ಅಕಾಡೆಮಿಯಲ್ಲಿ ಬಾಟ್ನಿ ಪ್ರೊಫೆಸರ್ ಆಗಿರುವಂಥ ಡಾಕ್ಟರ್ ರಮಣ ಅವರು ನಮಸ್ಕಾರ ಡಾಕ್ಟರ್ ರಮಣ ಅವರು ನಮಸ್ಕಾರ ಈಗ ನಾವು ನಾಲ್ಕು ಸಬ್ಜೆಕ್ಟ್ಗಳನ್ನ ಓದ್ಬೇಕು ಓದಲೇಬೇಕು ವಿದ್ಯಾರ್ಥಿಗಳು ನೀಟ್ ಓದ್ಬೇ ಪಾಸ್ ಮಾಡಬೇಕಂದ್ರೆ ಕೆಮಿಸ್ಟ್ರಿ ಒಂದು ಫಿಸಿಕ್ಸ್ ಒಂದು ಬಾಟ್ನಿ ಒಂದು ಜಾರ್ಜ್ ಸೊ ಬಾಟ್ನಿ ಈಸ್ ಒನ್ ಆಫ್ ದ ಇಂಪಾರ್ಟೆಂಟ್ ಸಬ್ಜೆಕ್ಟ್ಸ್ ಸೊ ಎಲ್ಲದರಲ್ಲೂ ಕೂಡ ಒಳ್ಳೆ ಮಾರ್ಕ್ಸ್ ತೊಗೊಳ್ಳೇಬೇಕು ನೀವು ಸೊ ಬಾಟ್ನಿನಲ್ಲಿ ಒಳ್ಳೆ ಮಾರ್ಕ್ಸ್ ತಗೋಬೇಕು ಅಂದರೆ ಏನು ಮಾಡಬೇಕು ಹಾಗಾದರೆ ಫಸ್ಟು ಬಾಟ್ನಿ ಜುವಾಲಜಿ ಟುಗೆದರ್ ಬಯಾಲಜಿ ಬಾಟ್ನಿಯಲ್ಲಿ ಚೆನ್ನಾಗಿ ಮಾರ್ಕ್ಸ್ ಬರಬೇಕಂದ್ರೆ ಎನ್ ಸಿ ಆರ್ ಟಿ ಟೆಕ್ಸ್ಟ್ ಬುಕ್ ಲೈನ್ ಟು ಲೈನ್ ವರ್ಡ್ ಟು ವರ್ಡ್ ದೇ ಹ್ಯಾವ್ ಟು ಸ್ಟಡಿ ಓಕೆ ದಟ್ ಇಸ್ ಅ ಫಸ್ಟ್ ಥಿಂಗ್ ವಾಟ್ ದೇ ಹ್ಯಾವ್ ಟು ಡು ಇಸ್ ಸಮ್ ಸ್ಟೂಡೆಂಟ್ಸ್ ಕೆಲವರು ಏನಂದ್ಕೊಂತಾರೆ ಅಂದರೆ ಎನ್ ಸಿ ಆರ್ ಟಿ ಟೆಕ್ಸ್ಟ್ ಬುಕ್ ಅಂದರೆ ಚಾಪ್ಟರ್ ಮೇನ್ ಕಂಟೆಂಟ್ ಮಾತ್ರ ಓದ್ತಾರೆ ಮೇನ್ ಕಂಟೆಂಟು ಜೊತಲ್ಲಿ ಅವರು ಬಿಗಿನಿಂಗ್ ಇಂಟ್ರಡಕ್ಷನಲ್ಲಿ ಸೈಂಟಿಸ್ಟ್ ಬಗ್ಗೆ ಇರುತ್ತೆ ಅದು ಓದಬೇಕಾಗಿರುತ್ತೆ ಮತ್ತು ಲಾಸ್ಟಲ್ಲಿ ಸಮರಿ ಅಂತಿರುತ್ತೆ ಆ ಸಮರಿನ ಸಮರಿಯಿಂದ ಕ್ವಶನ್ಸ್ ಬರುತ್ತೆ ಸೊ ಅದಕ್ಕೆ ಅವರು ಸೈಂಟಿಸ್ಟ್ ಬಗ್ಗೆ ಓದಬೇಕು ಮತ್ತು ಸಮರಿ ಸಮರೀ ಓದಬೇಕು ದೀಸ್ ಟು ಥಿಂಗ್ಸ್ ಆಲ್ಸೋ ಇಂಪಾರ್ಟೆಂಟ್ ಅಲಾಂಗ್ ವಿತ್ ದ ಮೇನ್ ಕಂಟೆಂಟ್ ಆಫ್ ದ ಚಾಪ್ಟರ್ ಓಕೆ ಓಕೆ ಇದೊಂದು ನೆಕ್ಸ್ಟ್ ಡ್ಯೂರಿಂಗ್ ಪ್ರಿಪರೇಷನು conceptual clarity is very important conceptual clarity okay mm -hmm. because some students they'll study they don't know the concept if they ask any conceptual questions they cannot do okay mm -hmm. just uh, some students what they'll do is they'll pra they'll buy heart and they don't know the concept in such case if they ask any conceptual questions students are not able to do the answers mm -hmm. okay so, conceptual clarity is very essential. Okay. That is second thing. Okay. And next thing is, in this year, according to our uh, syllabus segregation, mm -hmm. in our institute syllabus segregation, mm -hmm. four questions they asked in the NEET exams mm -hmm. related to the diagram, diagram-based questions. Okay. For this diagram-based questions, student they have to practice all the labels. Mm -hmm. There are Plenty of diagrams. Mm -hmm. For uh, each diagram, they have to practice all the labels. Labels means? Labels means uh, parts. Mm -hmm. uh, uh, for example, stomata. Mm -hmm. Stomata, there will be subsidiary cells, guard cells, stomatal aperture, like this, the A, B, C, D, they will give. A is what identify. Mm -hmm. A is what, B is what, C is what. The student, unless they practice this diagram, with the labels, they cannot know what actually that. Okay. Okay. So, they do not know. So, the next thing, important thing is, mm -hmm. they have to practice the diagrams with the labels okay. and also mm -hmm. they should learn the content which is given below the diagram. Okay. Sometimes, they will give a diagram and explanation will be there below the diagram. Yes. So, that diagram below explanation also is uh, from that also they can frame the questions mm -hmm. Mm -hmm. so the student must be careful even with the diagram and diagram based questions they need to prepare mm -hmm. next <coughs> apart from this some chapters mm -hmm. simply if they study mm -hmm. it will take much time mm -hmm. if they have flow chart mm -hmm. that will be very easy okay. or uh, some chapters there are more tables సో దోస్ టేబల్స్ స్టూడెంట్ హ్యాస్ టు ప్రాక్టీస్ ఇన్స్టెడ్ ఆఫ్ లర్నింగ్ మెనీ టైమ్స్ ఇఫ్ ద ప్రాక్టీస్ దే కెన్ ఈజీలి రిమంబర్ దేర్ ఆర్ సమ్ చాప్టర్స్ ఇన్ బాట్ని లైక్ ఫోటోసిస్ రెస్పిరేషన్ అండ్ మాలిక్యులర్ బేసిస్ ద స్టూడెంట్ హ్యాస్ టు ప్రాక్టీస్ అండ్ లర్న్ ద సబ్జెక్ట్ ఓకే ఇన్స్టెడ్ ఆఫ్ జస్ట్ రీడింగ్ దే హ్ టు ప్రాక్టీస్ ప్రాక్టీస్ మరే ఈజీ ఆగితే ಈಗ ಎಷ್ಟೊಂದು ಜನ ಬಯಾಲಜಿ ಅಂದರೆ ತುಂಬ ಈಸಿ ಅಂದ್ಕೊಳ್ತಾರೆ ಬಟ್ ಮಾರ್ಕ್ಸ್ ಬರಲ್ಲ ಒನ್ ಆಫ್ ದ ರೀಸನ್ ಏನಂದರೆ ಪ್ರಿಪರೇಷನ್ ಅನ್ನೋದು ಯಾವ ಚಾಪ್ಟರ್ಗೆ ಹೆಂಗಿರಬೇಕು ಅನ್ನೋದು ಎಷ್ಟೊಂದು ಜನ ಮಕ್ಕಳಿಗೆ ಗೊತ್ತಿಲ್ಲ ಎಕ್ಸಾಕ್ಟ್ಲಿ ಸೊ ನೀವು ಹೇಳಿದ್ದು ನನಗೆ ಸಮರೈಸ್ ಮಾಡೋದಾದರೆ ಭಾಳ ಚೆನ್ನಾಗಿ ಹೇಳಿದರು ಮೊದಲೇನಂದ್ರೆ ಎನ್ ಸಿ ಆರ್ ಟಿ ಬುಕ್ನ ವರ್ಡ್ ಟು ವರ್ಡ್ ನೀವು ಓದಬೇಕು ಅನ್ನೋ ಮಾತನ್ನು ಹೇಳಿದರು ಹೌದು ಓಕೆ ಇಂಟ್ರೊಡಕ್ಷನ್ನಿಂದ ಹಿಡ್ಕೊಂಡು ಸೈಂಟಿಸ್ಟ್ ಬಗ್ಗೆ ಇಂಟ್ರೊಡಕ್ಷನ್ ಹಿಡ್ಕೊಂಡು ಸಮರಿ ತನಕ ಓದಬೇಕು ಡಯಾಗ್ರಾಮ್ ಕೆಳಗಡೆ ಇರುವಂಥ ಕಾಂಟೆಂಟ್ ಕೂಡ ನೀವು ಓದಬೇಕು ಮತ್ತು ಲೇಬಲ್ಸ್ ಲೇಬಲ್ಸ್ ನೀವು ಓದಬೇಕು ಆಮೇಲೆ ನೀವು ಅದನ್ನು ಅದ್ರ ಕಾನ್ಸೆಪ್ಟನ್ನ ಅರ್ಥ ಮಾಡ್ಕೊಳ್ಬೇಕು ಯಾಕೆ ಅಂತಂದರೆ ಭಾಳ ಜನ ವಿದ್ಯಾರ್ಥಿಗಳನ್ನ ನೋಡಿದ್ದೀನಿ ಪಾಠ ಓದೋದೇ ಇಲ್ಲ ಬರೀ ಪ್ರಶ್ನೋತ್ತರ ಅಷ್ಟೇ ಓದ್ತಾರೆ ಕ್ವಶನ್ ಆ್ಯಂಡ್ ಆನ್ಸರ್ ದೆ ವಿಲ್ ರೀಡ್ ದೇ ವಿಲ್ ನಾಟ್ ಗೋ ಫಾರ್ ದ ಟೆಕ್ಸ್ಟ್ ಯಾಕೆಂದರೆ ಟೆಕ್ಸ್ಟ್ನ ಓದಿದ್ರೆ ಮಾತ್ರ ನಿಮಗೆ ಅದ್ರ ಎಂಟ್ರಿ ಕೇಸಸ್ ಓಕೆ ಅದರ ಇನ್ನರ್ ಮೀನಿಂಗ್ ಅದರದ್ದು ಮೆಸೇಜ್ ಎಲ್ಲ ಅರ್ಥ ಆಗುತ್ತೆ ಸೊ ಅಂದರೆ ಟೋಟಲ್ ಇನ್ ಟೋಟಲ್ ನಿಮಗೆ ಅರ್ಥ ಆಗುತ್ತೆ ಸೊ ದಟ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್ ಸೊ ತುಂಬ ಚೆನ್ನಾಗಿ ಹೇಳಿದ್ರಿ ಈಗ ನೀವು ನಿಮ್ಮ ಓದೋದ್ರ ಬಗ್ಗೆ ಹೇಳಿದ್ರಿ ನೀವು ಟೀಚ್ ಮಾಡೋದ್ರ ಬಗ್ಗೆನೂ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಿ ಯಾವ ಥರ ಟೀಚ್ ಮಾಡಿದರೆ ಜನರಿಗೆ ಅರ್ಥ ಸ್ಟೂಡೆಂಟ್ಸ್ಗೆ ಅರ್ಥ ಆಗುತ್ತೆ ಅನ್ನೋದ್ರ ಬಗ್ಗೆ ಟೀಚ್ ಅನ್ನೋದು ಡಿಫ್ರೆಂಟ್ ಚಾಪ್ಟರ್ಸ್ಗೆ ಡಿಫ್ರೆಂಟ್ ಮೆಥಡಾಲಜಿ ಇರುತ್ತೆ ಈಗ ಎಲ್ಲ ಚಾಪ್ಟರ್ಸ್ಗೆ ಒಂದೇ ಥರ ಟೀಚ್ ಮಾಡ್ತೀವಿ ಅಂದರೆ ಅದಾಗಲ್ಲ for example uh, some chapters are there which are purely memory based pure like uh, in our uh, botany mm -hmm. biological classification plant kingdom mm -hmm. uh, these chapters plant kingdom biological classification morphology mm -hmm. these chapters they are purely memory based okay. even if, if we taught uh, 10 times mm -hmm. you have to remember it they have to remember mm -hmm. So, in such cases, what the student is required is mm -hmm. we will we will taught them in a simple way, uh, mainly textbook uh, examples. Other examples are not required because examples they are focusing on textbook only. And then we will make the students to prepare short notes. Okay. There, they will write only NCRT uh, examples mm -hmm. for each and everything, they will make the NCRT examples. And uh, they can paste somewhere in their rooms uh, near the bed or somewhere. Every day they can go through that uh, sheet okay. so mm. that they can easily remember. The memory based things, there are different uh, tips that we will give uh, to our uh, students. That is, there are few chapters. Few chapters, there will be cycles. Those cycles they have to practice and learn. See, cycles if they learn uh, by just studying by just reading they cannot uh, learn the cycles okay. unless they practice it is difficult yeah. so what uh, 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 students maduvanta and in some mm -hmm. cases mm -hmm. unless uh, there there will be textbook content mm -hmm. but diagram will not be there mm -hmm. the content will be there but diagram will not be there mm -hmm. there are some examples uh, like uh, uh, we have the uh, uh, few chapters mm -hmm in cell the unit of life, in the chapter uh, we have the centriole content, but diagram is not there. The diagram we will give you, uh, we will give in the class and we will explain the content. And even uh, microbes in the chapter, the in detail diagram of uh, sewage treatment is not there. Content completely is there. So, in such cases what we will do is, we will give the diagram and we will explain the student, so that they can easily remember the content. ಸೊ ದೇರ್ ಆರ್ ಡಿಫರೆಂಟ್ ಫಾರ್ ಈ ಚಾಪ್ಟರ್ಸ್ ನಿಮ್ಮ ಸಬ್ಜೆಕ್ಟ್ ಅಂದರೆ ಬಾಟ್ನಿನಲ್ಲಿ ಒಳ್ಳೆ ಮಾರ್ಕ್ಸ್ ಬರಬೇಕು ಅಂತಂದ್ರೆ ಇಂಪ್ರೂವ್ ಆಗಬೇಕು ಅಂದರೆ ಏನು ಮೆಥಡನ್ನು ಯೂಸ್ ಮಾಡಬೇಕು ಸ್ಟೂಡೆಂಟ್ಸ್ ಫ್ರೀಕ್ವೆಂಟ್ ರಿವಿಜನ್ಸ್ ದಟ್ ಈಸ್ ವೆರಿ ಎಸೆನ್ಶಿಯಲ್ ಟು ರೀಕಲೆಕ್ಟ್ ಅಂಡ್ ರೀಕಾಲ್ ದೆಂಟ್ ಆರ್ ಇನ್ಫಾರ್ಮೇಶನ್ ವಾಟ್ ಎಸ್ಟೀಡ್ ಬೈ ದ ಸ್ಟೂಡೆಂಟ್ ಓಕೆ ಸೊ ಆಸ್ ದೇರ್ ಫ್ರೀಕ್ವೆಂಟ್ಲಿ ರಿವೈಝಿಂಗ್ They can easily remember. Uh, some students, what they will do is they will be strong enough with uh, physics and chemistry mm -hmm. because uh, conceptually they are strong. In biology, also in conceptual topics, they will be strong, mm -hmm. but memory based, mm -hmm. they are lagging. So, so uh, my suggestion is for such kind of students, they need to go through the frequent revisions, mm -hmm. then only they can easily remember the content. దాట్ ఈస్ వెరీన్ెమొరింగ్లీస్ దే కెన్ రిమర్లీ రిమైన్ సేమ్ బట్ మెమొరి బేస్డ్ అన్లెస్ దేనందాక్టీసింగ్ ద్వెన్స్ ఈస్ వెరి వెరీ ಬಿಕಾಸ್ ಐ ಪ್ರಾಕ್ಟೀಸ್ ಇಂಗ್ ಕ್ವಶನ್ ಫರ್ ಟೂ ಟೈಪ್ಸ್ ದೇ ಹ್ ಟು ಪ್ರಾಕ್ಟೀಸ್ ನೀಟ್ ನೋ ಆರ್ ದೇಲ್ ಐಡಿಯಾ ವಾಟ್ ಕೈಂಡ್ ಆಫ್ ಪ್ರೀವಿಯಸ್ಲಿ ಈಗ ಪ್ರೀವಿಯಸ್ ಕ್ವಶನ್ ನೋಡಿದ್ರೇನೆ ಅವರಿಗೆ ಕ್ವೇಶನ್ ಹೇಗೆ ಕೇಳ್ತಾ ಇದಾರೆ ನಾವು ಪ್ರಿಪೇರ್ ಆಗಬೇಕು ಅನ್ನೋ ಒಂದು ಐಡಿಯಾ ಸಿಗುತ್ತೆ ಅದಿಲ್ಲ ಅಂತಂದ್ರೆ ಏನಾಗುತ್ತೆ ಅಂದರೆ ಬ್ಲೈಂಡ್ ಆಗಿ ಪ್ರಿಪೇರ್ ಆದರೆ ಅಲ್ಲಿ ಕ್ವೆಶನ್ ಪ್ಯಾಟ್ರನೇ ಗೊತ್ತಿಲ್ಲ ಅಂದರೆ ಪ್ರಿಪರೇಷನ್ಗೆ ಅಷ್ಟು ಮೀನಿಂಗ್ ಇರಲ್ಲ ದೇ ಶುಡ್ ನೋ ವಾಟ್ ಕೈಂಡ್ ಆಫ್ ಕ್ವಶನ್ಸ್ ದೇ ಆರ್ ಆಸ್ಕಿಂಗ್ ಸೊ ದೇ ಕ್ಯಾನ್ ಲರ್ನ್ ದಟ್ ಈಸ್ ಫ್ರಮ್ ಪ್ರೀವಿಯಸ್ ಕ್ವಶನ್ ಪೇಪರ್ ಒನ್ ಥಿಂಗ್ ಆ್ಯಂಡ್ ಅದರ್ ಒನ್ ಈಸ್ ಡಿಫ್ರೆಂಟ್ ಟೈಪ್ಸ್ ಆಫ್ ಮೆಟೀರಿಯಲ್ಸ್ ಇನ್ ಅವರ್ ಮೆಟೀರಿಯಲ್ ಇನ್ ಅವರ್ ಕಾಲೇಜ್ ಆಲ್ಸೋ ವಿ ಹ್ಯಾವ್ ಮೆಟೀರಿಯಲ್ ಈಚ್ ಚಾಪ್ಟರ್ ವಿಲ್ ಹಾವ್ ತ್ರೀ ಹಂಡ್ರೆಡ್ ಟು ಫೋರ್ ಹಂಡ್ರೆಡ್ ಮಿನಿಮಮ್ ಕ್ವಶನ್ಸ್ ವೇರಿಯಸ್ ಲೆವೆಲ್ಸ್ the student has to practice all these questions and also uh, every week we have weekend as well as cumulative the, that, uh, that questions will not be same from our material hmm. that would be different okay. only very few questions will give from the material remaining all will uh, collect from uh, ourselves and we will give the questions and then uh, when student practicing the questions from uh, each chapter ಆ ಪ್ರಾಕ್ಟೀಸ್ ಮಾಡೋ ಟೈಮಲ್ಲಿ ಏನಾಗುತ್ತೆ ಅಂದರೆ ಹೌದು ಅವರು ಓದಿರೋದು ಪರ್ಫೆಕ್ಟ್ ಆಗಿದೆಯಾ ಇಲ್ವಾ ಅನ್ನೋ ಒಂದು ಅನಾಲಿಸ್ ಅವ್ರು ಅವ್ಯಾಲ್ಯೇಟ್ ಮಾಡ್ಕೊಳ್ಳೋಕ್ಕಾಗುತ್ತೆ ಈಗ ಪ್ರಾಕ್ಟೀಸೇ ಮಾಡಿಲ್ಲ ಪ್ರಾಕ್ಟೀಸೇ ಮಾಡಿಲ್ಲ ಅಂದರೆ ಹೌ ಮಚ್ ದೇ ಆರ್ ಥರೋ ಎನಫ್ ವಿತ್ ದ ಚಾಪ್ಟರ್ ಅನಲೈಸಿಂಗ್ ದಿಸ್ ಪಾಯಿಂಟ್ ಇಸ್ ವೆರಿ ಡಿಫಿಕಲ್ಟ್ ಅದು ಅನಲೈಸ್ ಮಾಡೋಕ್ಕೇ ಆಗೋಲ್ಲ ಅನ್ಲೆಸ್ ಅವ್ರು ಪ್ರಾಕ್ಟೀಸ್ ಮಾಡಿದಾಗ ಈ ಕ್ವಶನ್ಸ್ ನಾನು ಸಾಲ್ವ್ ಮಾಡೋಕ್ಕಾಗಲ್ಲ ಮಾಡೋಕ್ಕಾಗ್ತಾ ಇಲ್ಲ ಅಂದಾಗ ಅಂದರೆ ಆ ಪರ್ಟಿಕ್ಯುಲರ್ ಕಾನ್ಸೆಪ್ಟಲ್ಲಿ ಅವರು ಲ್ಯಾಗ್ ಇದ್ದಾರೆ ಇಲ್ಲ ಆ ಪರ್ಟಿಕ್ಯುಲರ್ ಟಾಪಿಕಲ್ಲಿ ಅವರು ಸರಿಯಾಗಿ ಓದಿಲ್ಲ ಅನ್ನೋದು ಗೊತ್ತಾಗುತ್ತೆ ಅದರಿಂದ ಅಂತಂದರೆ ಅವ್ರು ಇನ್ನೊಂದು ಸತಿ ಆ ಟಾಪಿಕ್ನ ರಿವೈಸ್ ಮಾಡಿದ್ರೆ ಆ ಮಿಸ್ಟೇಕ್ಸನ್ನು ರೆಕ್ಟಿಫೈ ಮಾಡು ಎಕ್ಸಾಕ್ಟ್ಲಿ ಸೊ ನಿಮಗೆ ಕೆಲವೊಂದು ಸಲ ಒಂದು ವೇಗ್ ಐಡಿಯಾ ಇರುತ್ತೆ ನನಗೆ ಗೊತ್ತಿದೆ ಅಂತೇಳಿ ಬಟ್ ಆ ವೇಗ್ ಅನ್ನೋದು ಕ್ಲಾರಿಟಿ ಬರಬೇಕು ಅಂದರೆ ಟು ಪ್ರಾಕ್ಟೀಸ್ ಯು ಟು ಆಮೇಲೆ ಲಾಸ್ಟ್ ಇಯರ್ ಕ್ವಶನ್ ಪೇಪರ್ಗಳನ್ನ ತೊಗೊಂಡು ಬರೆಯೋದು ಅದೆಲ್ಲ ತುಂಬ ಮುಖ್ಯ ಆಗುತ್ತೆ ಅದೆಲ್ಲ ಪ್ರಾಕ್ಟೀಸ್ ಯಾ ಸೊ ಫೈನಲ್ ಆಗಿ ಎ ಸಿ ಎಸ್ ಬಗ್ಗೆ ಏನು ಹೇಳೋಕೆ ಇಷ್ಟಪಡ್ತೀರಿ ಡಾಕ್ಟರ್ ರಮಣ ಅವರೇ ಎ ಸಿ ಎಸ್ ಅನ್ನೋದು ಈಗ ಹಂಡ್ರೆಡ್ ಪರ್ಸೆಂಟ್ ಡೆಡಿಕೇಟೆಡ್ ಫ್ಯಾಕಲ್ಟಿ ಟೀಮ್ ಇದೆ ಸೊ ವಿ ಆರ್ ರೆಡಿ ಟು ವರ್ಕ್ ಫಾರ್ ದ ಸ್ಟೂಡೆಂಟ್ಸ್ Whatever may be, here time is not the concern, whatever may be the time, from morning 8 to till 10.30, 11, we are ready to spend with the students. Our ultimate goal is, our ultimate aim is, whoever the students, they believe in us and they trust us and uh, they approach us, they have to hmm. get satisfied and they have to get the medical seats. Okay. ಫಾರ್ ದಟ್ ಆಲ್ ದಿಂಗ್ಸ್ಟಿ ಸೈಡ್ ಮೋರ್ ದೆನ್ ದಟ್ ವಿರ್ ಸೊ ಥ್ಯಾಂಕ್ ಯು ರಮಣ ಅವರ ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ ಥ್ಯಾಂಕ್ ಯು ಸರ್ ಸೊ ಬಾಟ್ನಿ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟರೆ ಸಾಕಷ್ಟು ಇದು ಯೂಸ್ಫುಲ್ ಆಗಿದೆ ಅಂತ ನಾನು ಅನ್ಕೋತೀನಿ ಎ ಸಿ ಎಸ್ ಈ ಒಂದು ನೀಟ್ ಅಕಾಡೆಮಿನಲ್ಲಿ ಬಾಟ್ನಿ ಲೆಕ್ಚರರ್ ಆಗಿ ಕೆಲಸ ಮಾಡ್ತಿರುವಂಥ ಸುಮಾರು ಹತ್ತೊಂಬತ್ತು ವರ್ಷ ಎಕ್ಸ್ಪೀರಿಯೆನ್ಸ್ ಇರುವಂಥ ಅಂದರೆ ಇಲ್ಲಿ ಯಾವ್ರೇಜ್ ಇಪ್ಪತ್ತೊಂದನ ಹೇಳಿದೆ ಸುಮಾರು ಹತ್ತೊಂಬತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಡಾಕ್ಟರ್ ರಮಣ ಅವರು ನೀಟ್ನಲ್ಲಿ ಬಾಟ್ನಿನ ಕ್ರ್ಯಾಕ್ ಮಾಡೋದು ಹೇಗೆ ಬಾಟ್ನಿನ ಪ್ರಿಪ್ರೇ ಬಾಟ್ನಿ ಪ್ರಿಪ್ರೇಷನ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ಟರು ನಿಮ್ಮಲ್ಲಿ ಸಾಕಷ್ಟು ಜನ ಪಿ ಯು ವಿದ್ಯಾರ್ಥಿಗಳಿರ್ತಾರೆ ಪಿ ಯು ಸಿ ಒನ್ ಇರ್ಬೋದು ಪಿ ಯು ಸಿ ಟೂ ಇರ್ಬೋದು ಪಿ ಯು ಸಿ ಮುಗಿಸಿರೋ ವಿದ್ಯಾರ್ಥಿಗಳಿರ್ಬೋದು ಅಂಥ ಎಲ್ಲ ವಿದ್ಯಾರ್ಥಿಗಳೊಂದಿಗೆ ನಿಮ್ಮ ನೀವು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಯಾಕೆಂದರೆ ನೀವು ಯಾವುದೊಂದು ಅಕಾಡೆಮಿಗೆ ಹೋಗಬೇಕು ಅವಾಗ ಒಳ್ಳೆ ಅಕಾಡೆಮಿನ ಚೂಸ್ ಮಾಡ್ಕೊಳ್ಳೋಕ್ಕೆ ನೀವು ಖಂಡಿತ ಪ್ರಯತ್ನ ಪಡ್ತೀರ ಎ ಸಿ ಎಸ್ ಕೂಡ ನೀವು ಕನ್ಸಿಡರ್ ಮಾಡಿ ಅಂತ ಹೇಳ್ತೀನಿ ಅವರ ಫೋನ್ ನಂಬರ್ ಬೇಕು ಅಂದರೆ ನಮ್ಮ ಸ್ಕ್ರೀನ್ ಮೇಲಿದೆ ಡಿಸ್ಕ್ರಿಪ್ಷನಲ್ಲೂ ಕೂಡ ಇದೆ ಕಮ್ಯುನಿಟಿ ಪೇಜಲ್ಲೂ ಕೂಡ ಡೀಟೇಲ್ಸ್ ಹಾಕಿರ್ತೀವಿ ಸೊ ಅದನ್ನು ಅಪ್ರು ಅಪ್ರೋಚ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ ನೋಡ್ತಾರೆ ಗೌರಿಶಾಕ್ ಸ್ಟುಡಿಯೋ ನೋಡ್ತಾರೆ ಗುರು ಕೂಲ್ ಮತ್ತು ಕ್ರ್ಯಾಕ್ ಮಾಡಿ ನೀಟನ್ನ ಒಳ್ಳೆ ಮಾರ್ಕ್ಸ್ ಜೊತೆಗೆ ನಮಸ್ಕಾರ